ಮಾತಿನಲ್ಲೇ ಜಗತ್ತನ್ನು ಗೆಲ್ಲುವ, ಜ್ಞಾನದ ದಾಹದಿಂದ ಸದಾ ತುಡಿಯುವ, ಒಂದೇ ದೇಹದಲ್ಲಿ ಎರಡು ವಿಭಿನ್ನ ವ್ಯಕ್ತಿತ್ವಗಳನ್ನು ಹೊತ್ತಿರುವ, ಚಂಚಲ ಮನಸ್ಸಿನ ಚಿಟ್ಟೆಯಂತೆ ಹಾರಾಡುವ, ಆದರೆ ಬುದ್ಧಿವಂತಿಕೆಯಲ್ಲಿ ಬೃಹಸ್ಪತಿಗೂ ಸವಾಲು ಹಾಕಬಲ್ಲ ವ್ಯಕ್ತಿಗಳೇ ಮಿಥುನ ರಾಶಿಯವರು. ಜ್ಯೋತಿಷ್ಯ ಚಕ್ರದ ಮೂರನೇ ರಾಶಿ ಬುಧ ದೇವನ ಆಡಳಿತಕ್ಕೆ ಒಳಪಟ್ಟಿರುವ ಈ ಅದ್ಭುತ ವ್ಯಕ್ತಿತ್ವದೊಳಗೆ ಅದೆಷ್ಟು ರಹಸ್ಯಗಳಿವೆ, ಅದೆಷ್ಟು ಕರಾಳ ಸತ್ಯಗಳಿವೆ. ನೀವು ಮಿಥುನ ರಾಶಿಯವರಾಗಿದ್ದರೆ ತಪ್ಪದೆ ಪೂರ್ತಿ ವಿಡಿಯೋ ನೋಡಿ, ಜೈ ಬುಧ ದೇವ ಎಂದು ಕಾಮೆಂಟ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ರಾಶಿಚಕ್ರದ ಅತ್ಯಂತ ಕುತೂಹಲಕಾರಿ ರಾಶಿ ಮಿಥುನ ರಾಶಿಯ ಬಗ್ಗೆ ಇಂದು ನಾವು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಮಿಥುನ ರಾಶಿಯ ಚಿಹ್ನೆಯನ್ನು ಗಮನಿಸಿದ್ದೀರಾ? ಅದು ಇಬ್ಬರು ಅವಳಿಗಳನ್ನು ಪ್ರತಿನಿಧಿಸುತ್ತದೆ. ಇದು ಕೇವಲ ಒಂದು ಚಿಹ್ನೆಯಲ್ಲ, ಮಿಥುನ ರಾಶಿಯವರ ಸಂಪೂರ್ಣ ವ್ಯಕ್ತಿತ್ವದ ಕನ್ನಡಿ. ಇವರಲ್ಲಿ ಒಂದೇ ಸಮಯದಲ್ಲಿ ಎರಡು ರೀತಿಯ ಯೋಚನೆಗಳು, ಎರಡು ರೀತಿಯ ಭಾವನೆಗಳು ಕೆಲಸ ಮಾಡುತ್ತಿರುತ್ತವೆ. ಒಂದೆಡೆ ಅತ್ಯಂತ ಖುಷಿಯಾಗಿದ್ದರೆ ಇನ್ನೊಂದೆಡೆ ಯಾವುದೋ ಚಿಂತೆ ಅವರನ್ನು ಕಾಡುತ್ತಿರುತ್ತದೆ. ಒಂದೆಡೆ ಅತ್ಯಂತ ತರ್ಕಬದ್ಧವಾಗಿ ಮಾತನಾಡಿದರೆ ಇನ್ನೊಂದೆಡೆ ಭಾವನಾತ್ಮಕವಾಗಿ ನಿರ್ಧಾರ ತೆಗೆದುಕೊಳ್ಳುತ್ತಾರೆ. ಈ ದ್ವಂದ್ವವೇ ಅವರ ಶಕ್ತಿ ಮತ್ತು ದೌರ್ಬಲ್ಯ ಎರಡೂ ಹೌದು. ಈ ರಾಶಿಯ ಅಧಿಪತಿ ಬುಧದೇವ. ಬುಧನನ್ನು ಬುದ್ಧಿ, ಜ್ಞಾನ, ಮಾತು, ವ್ಯಾಪಾರ ಮತ್ತು ಸಂವಹನದ ಕಾರಕ ಎಂದು ಕರೆಯಲಾಗುತ್ತದೆ. ಹಾಗಾಗಿಯೇ ಮಿಥುನ ರಾಶಿಯವರಿಗೆ ಹುಟ್ಟಿನಿಂದಲೇ ಅದ್ಭುತವಾದ ಮಾತುಗಾರಿಕೆ ಮತ್ತು ವಿಷಯಗಳನ್ನು ಬೇಗ ಗ್ರಹಿಸುವ ಶಕ್ತಿ ಬಂದಿರುತ್ತದೆ. ಇವರು ಯಾವುದೇ ವಿಷಯದ ಬಗ್ಗೆಯಾದರೂ ಗಂಟೆಗಟ್ಟಲೆ ಮಾತನಾಡಬಲ್ಲರು. ಇವರ ಜ್ಞಾನದ ಹಸಿವು ಅಪಾರ. ಸದಾ ಹೊಸ ವಿಷಯಗಳನ್ನು ಕಲಿಯಲು, ಹೊಸ ಜನರನ್ನು ಭೇಟಿಯಾಗಲು ಇಷ್ಟಪಡುತ್ತಾರೆ. ಮೇಲ್ನೋಟಕ್ಕೆ ಇವರು ಬಹಳ ಹಸನ್ಮುಖಿ, ಸ್ನೇಹಜೀವಿ ಮತ್ತು ಎಲ್ಲರೊಂದಿಗೆ ಸುಲಭವಾಗಿ ಬೆರೆಯುವವರಂತೆ ಕಾಣುತ್ತಾರೆ. ಪಾರ್ಟಿಯೊಂದರಲ್ಲಿ ಎಲ್ಲರ ಗಮನ ಸೆಳೆಯುವ ವ್ಯಕ್ತಿ ಇವರೇ ಆಗಿರುತ್ತಾರೆ. ಆದರೆ ಇದು ಅವರ ವ್ಯಕ್ತಿತ್ವದ ಒಂದು ಮುಖ ಮಾತ್ರ. ಅವರ ತಲೆಯೊಳಗೆ ನಿರಂತರವಾಗಿ ಒಂದು ಚರ್ಚೆ ನಡೆಯುತ್ತಲೇ ಇರುತ್ತದೆ. ಒಂದು ಕ್ಷಣ ಸುಮ್ಮನೆ ಕೂರಲಾರದಷ್ಟು ಚಂಚಲ ಮನಸ್ಸು ಇವರದು. ಸಾಮಾನ್ಯವಾಗಿ ಎಲ್ಲರೂ ಅಂದುಕೊಳ್ಳುವುದು ಮಿಥುನ ರಾಶಿಯವರು ಬಹಳ ಹಗುರವಾದ ವ್ಯಕ್ತಿತ್ವದವರು, ಯಾವುದನ್ನು ಗಂಭೀರವಾಗಿ ತೆಗೆದುಕೊಳ್ಳುವುದಿಲ್ಲ ಎಂದು. ಆದರೆ ಇಲ್ಲಿದೆ ನೋಡಿ ಮೊದಲ ತಿರುವು. ಮಿಥುನ ರಾಶಿಯವರು ತಾವು ಅಂದುಕೊಂಡಿದ್ದಕ್ಕಿಂತ ಹೆಚ್ಚು ಆಳವಾದ ಚಿಂತಕರು. ಹೌದು, ಇವರು ಜಗತ್ತನ್ನು ನೋಡುವ ರೀತಿ ವಿಭಿನ್ನ. ಪ್ರತಿಯೊಂದು ವಿಷಯದ ಎರಡೂ ಮಗ್ಗುಲುಗಳನ್ನು ನೋಡುತ್ತಾರೆ. ಇದೇ ಕಾರಣಕ್ಕೆ ಇವರಿಗೆ ಒಂದು ನಿರ್ಧಾರಕ್ಕೆ ಬರುವುದು ಬಹಳ ಕಷ್ಟ. ಇವರ ಮನಸ್ಸು ಸದಾ ಚಂಚಲ, ಒಂದು ವಿಷಯದಿಂದ ಇನ್ನೊಂದು ವಿಷಯಕ್ಕೆ ಹಾರುತ್ತಲೇ ಇರುತ್ತದೆ. ಹೊರಗಿನಿಂದ ನೋಡಲು ಖುಷಿಯಾಗಿ ಕಂಡರು ಒಳಗೊಳಗೆ ಅತಿಯಾದ ಯೋಚನೆ ಮತ್ತು ಆತಂಕದಿಂದ ಬಳಲುತ್ತಿರುತ್ತಾರೆ. ಮಿಥುನ ರಾಶಿಯವರು ಅದ್ಭುತ ಸ್ನೇಹಿತರು. ಇವರ ಜೊತೆಗಿದ್ದರೆ ಸಮಯ ಹೋಗುವುದೇ ತಿಳಿಯುವುದಿಲ್ಲ. ಜಗತ್ತಿನ ಯಾವುದೇ ವಿಷಯದ ಬಗ್ಗೆ ಮಾತನಾಡಿದರೂ ಇವರ ಬಳಿ ಮಾಹಿತಿ ಇರುತ್ತದೆ. ಆದರೆ ಇವರ ಚಂಚಲ ಸ್ವಭಾವದಿಂದಾಗಿ ಇವರ ಸ್ನೇಹವನ್ನು ಅರ್ಥಮಾಡಿಕೊಳ್ಳುವುದು ಕಷ್ಟ. ಇಂದು ನಿಮ್ಮ ಜೊತೆ ಬಹಳ ಆತ್ಮೀಯವಾಗಿರುವ ಇವರು ನಾಳೆ ಇನ್ನೊಂದು ಗುಂಪಿನಲ್ಲಿ ಕಾಣಿಸಿಕೊಳ್ಳಬಹುದು. ಇದು ಅವರು ನಿಮ್ಮನ್ನು ಮರೆತಿದ್ದಾರೆ ಎಂದಲ್ಲ, ಅವರ ಸ್ವಭಾವವೇ ಅಷ್ಟು. ವೃತ್ತಿಜೀವನಕ್ಕೆ ಬಂದರೆ ಇವರನ್ನು ಸಂವಹನದ ರಾಜರು ಎನ್ನಬಹುದು. ಮಾತುಗಾರಿಕೆಯನ್ನೇ ಬಂಡವಾಳವಾಗಿಸುವ ಕ್ಷೇತ್ರಗಳಲ್ಲಿ ಇವರು ಮಿಂಚುತ್ತಾರೆ. ಪತ್ರಿಕೋದ್ಯಮ, ಮಾರಾಟ, ಮಾರ್ಕೆಟಿಂಗ್, ಶಿಕ್ಷಕ ವೃತ್ತಿ, ವಕೀಲ, ರಾಜಕೀಯ ಮತ್ತು ಯಾವುದೇ ರೀತಿಯ ಸಾರ್ವಜನಿಕ ಸಂಪರ್ಕ ಕ್ಷೇತ್ರಗಳು ಇವರಿಗೆ ಹೇಳಿ ಮಾಡಿಸಿದಂತಿದೆ. ಇವರ ಬುದ್ಧಿವಂತಿಕೆ ಮತ್ತು ವಿಷಯಗಳನ್ನು ಬೇಗ ಕಲಿಯುವ ಗುಣ ಇವರನ್ನು ಬೇಗ ಯಶಸ್ಸಿನತ್ತ ಕೊಂಡೊಯ್ಯುತ್ತದೆ. ಹಣಕಾಸಿನ ವಿಚಾರದಲ್ಲಿ ಇವರು ಸ್ವಲ್ಪ ವಿಚಿತ್ರ. ಮಕರ ರಾಶಿಯವರಂತೆ ಜಿಪುಣರಲ್ಲ, ಆದರೆ ಧನು ರಾಶಿಯವರಂತೆ ದುಂದುವೆಚ್ಚ ಮಾಡುವವರೂ ಅಲ್ಲ.
ಇವರ ಬಳಿ ಹಣವಿದ್ದಾಗ ರಾಜನಂತೆ ಖರ್ಚು ಮಾಡುತ್ತಾರೆ, ಇಲ್ಲದಿದ್ದಾಗ ಸುಮ್ಮನಿರುತ್ತಾರೆ. ಇವರು ಹಣಕ್ಕಿಂತ ಹೆಚ್ಚಾಗಿ ಅನುಭವಗಳಿಗೆ, ಜ್ಞಾನಕ್ಕೆ ಮತ್ತು ಪ್ರಯಾಣಕ್ಕೆ ಬೆಲೆ ಕೊಡುತ್ತಾರೆ. ಉಳಿತಾಯದ ಬಗ್ಗೆ ಹೆಚ್ಚು ತಲೆಕೆಡಿಸಿಕೊಳ್ಳುವುದಿಲ್ಲ. ಪ್ರೀತಿಯ ವಿಷಯದಲ್ಲಿ ಮಿಥುನ ರಾಶಿಯವರದ್ದು ಒಂದು ರೋಲರ್ ಕೋಸ್ಟರ್ ಪಯಣ. ಇವರು ಸುಲಭವಾಗಿ ಆಕರ್ಷಿತರಾಗುತ್ತಾರೆ ಮತ್ತು ತಮ್ಮ ಮಾತಿನಿಂದ ಯಾರನ್ನಾದರೂ ಸುಲಭವಾಗಿ ಬೀಳಿಸುತ್ತಾರೆ. ಆದರೆ ಪ್ರೀತಿಯಲ್ಲಿ ಸ್ಥಿರವಾಗಿರುವುದು ಇವರಿಗೆ ಕಷ್ಟದ ಸವಾಲು. ಇವರಿಗೆ ಬದ್ಧತೆ ಎಂದರೆ ಸ್ವಲ್ಪ ಭಯ. ಆದರೆ ಇಲ್ಲಿದೆ ನೋಡಿ ಎರಡನೇ ತಿರುವು. ಇವರ ಚಂಚಲತೆ ಮತ್ತು ಬೇಗ ಬೇಸರಗೊಳ್ಳುವ ಸ್ವಭಾವ ಸಂಗಾತಿಗೆ ಅನುಮಾನ ಮತ್ತು ಅಭದ್ರತೆಯನ್ನು ತರಿಸಬಹುದು. ಇವರಿಗೆ ಸಂಬಂಧದಲ್ಲಿ ಸದಾ ಹೊಸತನ, ಬೌದ್ಧಿಕ ಚರ್ಚೆ ಮತ್ತು ಸ್ವಾತಂತ್ರ್ಯ ಬೇಕು. ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಎಂದು ಹೇಳುವುದಕ್ಕಿಂತ ನಿಮ್ಮೊಂದಿಗೆ ಕುಳಿತು ಗಂಟೆಗಟ್ಟಲೆ ಮಾತನಾಡುವುದನ್ನು ಇವರು ಇಷ್ಟಪಡುತ್ತಾರೆ. ಇವರ ಬುದ್ಧಿವಂತಿಕೆಯನ್ನು ಮತ್ತು ಇವರ ಸ್ವಾತಂತ್ರ್ಯವನ್ನು ಗೌರವಿಸುವ ಸಂಗಾತಿ ಸಿಕ್ಕರೆ ಇವರ ಪ್ರೇಮಕಾವ್ಯ ಸುಂದರವಾಗಿರುತ್ತದೆ. ಇವರನ್ನು ಕಟ್ಟಿಹಾಕಲು ಪ್ರಯತ್ನಿಸಿದರೆ ಗಾಳಿಯನ್ನು ಹಿಡಿದಿಡಲು ಯತ್ನಿಸಿದಂತೆ. ಹಾಗಾದರೆ ಈ ಬುದ್ಧಿವಂತ ಮಿಥುನ ರಾಶಿಯವರಿಗೆ ದೌರ್ಬಲ್ಯಗಳೇ ಇರುವುದಿಲ್ಲವೇ ಎಂದು ಕೇಳಿದರೆ ಖಂಡಿತ ಇವೆ. ವಾಸ್ತವವಾಗಿ ಇವರ ದೊಡ್ಡ ಶಕ್ತಿಯಾದ ದ್ವಂದ್ವ ಸ್ವಭಾವವೇ ಇವರ ದೊಡ್ಡ ದೌರ್ಬಲ್ಯ. ಯಾವುದೇ ಒಂದು ವಿಷಯ ಅಥವಾ ಕೆಲಸಕ್ಕೆ ದೀರ್ಘಕಾಲ ಅಂಟಿಕೊಳ್ಳುವುದು ಕಷ್ಟ. ಬೇಗ ಬೇಸರಗೊಂಡು ಇನ್ನೊಂದರತ್ತ ಹೊರಡುತ್ತಾರೆ. ಒಂದು ವಿಷಯದ ಎಲ್ಲ ಆಯಾಮಗಳನ್ನು ಯೋಚಿಸುವುದರಿಂದ ಸರಿಯಾದ ನಿರ್ಧಾರ ತೆಗೆದುಕೊಳ್ಳಲು ಪರದಾಡುತ್ತಾರೆ. ಇವರಿಗೆ ವಿಷಯಗಳನ್ನು ತಿಳಿಯುವ ಕುತೂಹಲ ಹೆಚ್ಚಾಗಿರುವುದರಿಂದ ಕೆಲವೊಮ್ಮೆ ಬೇರೆಯವರ ವೈಯಕ್ತಿಕ ವಿಚಾರಗಳಲ್ಲಿ ತಲೆ ಹಾಕುವುದು ಮತ್ತು ಹರಟೆ ಹೊಡೆಯುವುದು ಹೆಚ್ಚು. ಇವರ ಮನಸ್ಸು ನಿರಂತರವಾಗಿ ಓಡುತ್ತಲೇ ಇರುವುದರಿಂದ ಸುಲಭವಾಗಿ ಮಾನಸಿಕ ಆತಂಕ ಮತ್ತು ಒತ್ತಡಕ್ಕೆ ಒಳಗಾಗುತ್ತಾರೆ. ಹಲವು ವಿಷಯಗಳ ಬಗ್ಗೆ ತಿಳಿದಿರುತ್ತಾರೆ, ಆದರೆ ಯಾವುದರಲ್ಲೂ ಆಳವಾದ ಪಾಂಡಿತ್ಯ ಸಾಧಿಸುವುದು ಕಷ್ಟ. ಮಿಥುನ ರಾಶಿಯವರ ಆರೋಗ್ಯದ ವಿಷಯಕ್ಕೆ ಬಂದರೆ ಇವರ ರಾಶ್ಯಾಧಿಪತಿ ಬುಧನು ನರವ್ಯೂಹ, ಶ್ವಾಸಕೋಶ, ಕೈ ಮತ್ತು ತೋಳುಗಳನ್ನು ನಿಯಂತ್ರಿಸುತ್ತಾನೆ. ಹಾಗಾಗಿ ಇವರಿಗೆ ನರಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು, ಆತಂಕ, ನಿದ್ರಾಹೀನತೆ, ಅಸ್ತಮಾ ಮತ್ತು ಅಲರ್ಜಿಗಳು ಸಾಮಾನ್ಯವಾಗಿ ಕಾಡಬಹುದು. ಇವರ ಅತಿಯಾದ ಚಂಚಲ ಮನಸ್ಸೇ ಇವರ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಇವರು ತಮ್ಮ ಮನಸ್ಸನ್ನು ಶಾಂತವಾಗಿಡಲು ಧ್ಯಾನ, ಪ್ರಾಣಾಯಾಮ ಮಾಡುವುದು ಅತ್ಯಗತ್ಯ. ಬನ್ನಿ ಈಗ ಮಿಥುನ ರಾಶಿಯವರ ಜೀವನದ ಅಂತಿಮ ಮತ್ತು ಅತ್ಯಂತ ದೊಡ್ಡ ತಿರುವಿನ ಬಗ್ಗೆ ಮಾತನಾಡೋಣ. ಮಕರ ರಾಶಿಯವರಂತೆ ಇವರ ಜೀವನ ಕಷ್ಟದಿಂದ ಆರಂಭವಾಗಿ ಸುಖದಲ್ಲಿ ಅಂತ್ಯವಾಗುವುದಿಲ್ಲ. ಬದಲಾಗಿ ಇವರ ಜೀವನವೇ ಒಂದು ಅಲೆಗಳ ಆಟ, ಏರಿಳಿತಗಳಿಂದ ಕೂಡಿರುತ್ತದೆ. ಇವರು ತಮ್ಮ ಜೀವನದಲ್ಲಿ ಹಲವು ಬಾರಿ ತಮ್ಮ ವೃತ್ತಿಯನ್ನು, ತಮ್ಮ ಆಸಕ್ತಿಯನ್ನು, ಕೆಲವೊಮ್ಮೆ ವಾಸಿಸುವ ಸ್ಥಳವನ್ನು ಕೂಡ ಬದಲಾಯಿಸುತ್ತಾರೆ. ಇವರ ಜೀವನ ಒಂದು ನೇರವಾದ ರಸ್ತೆಯಲ್ಲ, ಅದು ಹಲವು ತಿರುವುಗಳಿಂದ ಕೂಡಿದ ಒಂದು ಸುಂದರ ಪಯಣ. ಇವರ ಜೀವನದ ನಿಜವಾದ ಮ್ಯಾಜಿಕ್ ಏನೆಂದರೆ ಎಂತಹ ಪರಿಸ್ಥಿತಿಗೂ ಹೊಂದಿಕೊಳ್ಳುವ ಮತ್ತು ಬಿದ್ದ ಪ್ರತಿ ಬಾರಿಯೂ ಪುಟಿದೆದ್ದು ನಿಲ್ಲುವ ಇವರ ಸಾಮರ್ಥ್ಯ. ಇವರು ತಮ್ಮ ಐವತ್ತನೇ ವಯಸ್ಸಿನಲ್ಲೂ ಇಪ್ಪತ್ತೈದರ ಯುವಕ ಯುವತಿಯಂತೆ ಹೊಸದನ್ನು ಕಲಿಯಲು ಸಿದ್ಧರಿರುತ್ತಾರೆ. ಈ ನಿರಂತರ ಕಲಿಕೆ ಮತ್ತು ಬದಲಾವಣೆಯೇ ಇವರ ಜೀವನದ ಸಾರ. ಮಿಥುನ ರಾಶಿಯವರು ತಮ್ಮ ಜೀವನವನ್ನು ಇನ್ನಷ್ಟು ಉತ್ತಮಪಡಿಸಿಕೊಳ್ಳಲು ಕೆಲವು ಸಲಹೆಗಳು ಹೀಗಿವೆ. ಒಂದು ಸಮಯದಲ್ಲಿ ಒಂದೇ ಕೆಲಸದ ಮೇಲೆ ಗಮನ ಹರಿಸಲು ಪ್ರಯತ್ನಿಸಿ. ನೀವು ಆರಂಭಿಸಿದ ಕೆಲಸವನ್ನು ಪೂರ್ಣಗೊಳಿಸಲು ಕಲಿಯಿರಿ. ಧ್ಯಾನ ಅಥವಾ ಯೋಗದ ಮೂಲಕ ನಿಮ್ಮ ಚಂಚಲ ಮನಸ್ಸನ್ನು ಹಿಡಿತದಲ್ಲಿಟ್ಟುಕೊಳ್ಳಿ. ಎಲ್ಲರನ್ನೂ ಖುಷಿಪಡಿಸಲು ಹೋಗಬೇಡಿ.
ನಿಮ್ಮ ಮನಸ್ಸಿಗೆ ಸರಿ ಎನಿಸಿದ್ದನ್ನು ಧೈರ್ಯವಾಗಿ ಮಾಡಿ. ಪ್ರತಿದಿನ ಸ್ವಲ್ಪ ಸಮಯ ನಿಮಗಾಗಿ ಮೀಸಲಿಡಿ. ಆ ಸಮಯದಲ್ಲಿ ನಿಮ್ಮ ಆಲೋಚನೆಗಳನ್ನು ಒಂದು ಕಡೆ ಬರೆಯಿರಿ. ಬುಧವಾರದಂದು ಶ್ರೀ ವಿಷ್ಣುವನ್ನು ಅಥವಾ ಗಣಪತಿಯನ್ನು ಪೂಜಿಸುವುದು, ಹಸಿರು ಬಣ್ಣದ ಬಟ್ಟೆ ಧರಿಸುವುದು ಅಥವಾ ಹೆಸರು ಕಾಳನ್ನು ದಾನ ಮಾಡುವುದರಿಂದ ಉತ್ತಮ ಫಲಗಳು ಸಿಗುತ್ತವೆ. ಹಾಗಾದರೆ ಮಿಥುನ ರಾಶಿ ಎಂದರೆ ಕೇವಲ ಚಂಚಲತೆ, ಹರಟೆ ಅಲ್ಲ. ಅವರೊಳಗೆ ಅಪಾರ ಜ್ಞಾನದ ಭಂಡಾರವಿದೆ. ಯಾರನ್ನೂ ಬೇಸರಗೊಳಿಸದಂತಹ ಮಾತುಗಾರಿಕೆ ಇದೆ. ಯಾವುದೇ ಪರಿಸ್ಥಿತಿಗೆ ಹೊಂದಿಕೊಳ್ಳುವ ಗುಣವಿದೆ ಮತ್ತು ಜೀವನವನ್ನು ಸದಾ ಉತ್ಸಾಹದಿಂದ ನೋಡುವ ಅದ್ಭುತ ಶಕ್ತಿ ಇದೆ. ಮೇಲ್ನೋಟಕ್ಕೆ ಗಾಳಿಯಂತೆ ಹಗುರವಾಗಿ ಕಂಡರೂ ಅವರು ಜ್ಞಾನದ ಸಾಗರ. ಮುಂದಿನ ಬಾರಿ ನೀವು ಯಾವುದೇ ಮಿಥುನ ರಾಶಿಯವರನ್ನು ಭೇಟಿಯಾದಾಗ ಅವರ ಮಾತಿನ ಹಿಂದಿರುವ ಬುದ್ಧಿವಂತಿಕೆಯನ್ನು ಮತ್ತು ಅವರ ನಗುವಿನ ಹಿಂದಿರುವ ಚಂಚಲ ಮನಸ್ಸನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಿ. ಇದೇ ತರಹದ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ.